ಇದನ್ನ stringofpearls ಅಂತ ಕರೀತಾರೆ. ಇಂಗ್ಲಿಷ್ನಲ್ಲಿ stringofpearls ಅಂದ್ರೆ ಕನ್ನಡದಲ್ಲಿ ಮುತ್ತಿನ ಹಾರ ಅಂತ. ಮುತ್ತಿನ ಹಾರ ಯಾರು ಹಾಕಿರೋದು ಗೊತ್ತಾ? ಈ ಮುತ್ತಿನ ಹಾರ ಹಾಕಿರೋದು ಚೀನಾ ಭಾರತಕ್ಕೆ. ಅಲ್ಲಿ ಗ್ರೀನ್ ಕಲರ್ ಕಾಣುತ್ತಲ್ಲ, ಅದು ಪಾಕಿಸ್ತಾನ. ಈ ಪಾಕಿಸ್ತಾನದಲ್ಲಿ ಒಂದು ಬಂದರನ್ನ ಚೀನಾ ನಿರ್ಮಾಣ ಮಾಡ್ಕೊಂಡಿದೆ. ನಿರ್ಮಾಣ ಮಾಡ್ಕೊಂಡು ಏನ್ ಹೇಳುತ್ತೆ ಗೊತ್ತಾ? ಭಾರತ ಮಿಸ್ ಕಾಡಿದ್ರೆ ಇಲ್ಲಿಂದಲೇ ಅಟ್ಯಾಕ್ ಮಾಡ್ತೀನಿ ಅಂತ ಹೇಳುತ್ತೆ. ಅದೇ ಚೀನಾ ಮಾಲ್ಡೀವ್ಸ್ ನಲ್ಲಿ ತನ್ನ ಪ್ರಭಾವವನ್ನು ಬೀರಿದೆ. ಅದೇ ಚೀನಾ ಶ್ರೀಲಂಕಾದ ಹಂಬನ್ತೋಟ ಪೋರ್ಟ್ ಅಲ್ಲಿ ತನ್ನ ನೌಕಾನೆಲೆ ಬೇಕು ಅಂತ ಕೇಳ್ಕೊಂಡಿತ್ತು. ಅದೇ ಚೀನಾ ಬಾಂಗ್ಲಾದೇಶದಲ್ಲಿ, ಮಯನ್ಮಾರ್ನಲ್ಲಿ, ಈ ಕಡೆ ಸಿಂಗಾಪುರ್ನಲ್ಲಿ ಎಲ್ಲ ಕಡೆ ತನ್ನ ಪ್ರಭಾವ ಬೀರಿ ಭಾರತದ ಸುತ್ತಲೂ ತನ್ನ ಸೇನೆಯನ್ನು ನಿಲ್ಲಿಸಿಕೊಂಡು ನೀವು ಮಿಸ್ ಕಾಡಿದ್ರೆ ಮುಗಿಸ್ಬಿಡ್ತೀನಿ ಅಂತ ಹೇಳಿ ಕೂತಿತ್ತು. ಮನಮೋಹನ್ ಸಿಂಗ್ರು ಬಗ್ಗಿ ನಮಸ್ಕಾರ ಮಾಡೋರು ಚೀನಾದವರಿಗೆ, ದಯವಿಟ್ಟು ಎಲೆಕ್ಷನ್ ಇದೆ, ಈಗೇನು ಮಾಡಬೇಡಿ, ಇದು ಮುಗಿದ್ಮೇಲೆ ನೀವು ಹೆಂಗೆ ಹೇಳ್ತೀವೋ ಹಂಗೆ ಕೇಳ್ತೀವಿ ಅಂತ. ಮಿತ್ರ, ನಿಮ್ಗೆ ಎಲ್ರಿಗೂ ನೆನಪಿರ್ಬೇಕು, ಒಂದು ಕಾಲಘಟ್ಟದಲ್ಲಿ ನೀವು ಸಿರಿವಾರದ ಮಾರ್ಕೆಟಿಗೆ ಹೋದ್ರೆ ಚೀನಾ ಐಟಮ್ಗಳು, ರಾಯಚೂರಿಗೆ ಹೋದ್ರೆ ಚೀನಾ ಐಟಮ್ಗಳು, ಬೆಂಗಳೂರಿಗೆ ಹೋದ್ರೆ ಚೀನಾ ಐಟಮ್ಗಳು, ಎಲ್ಲಿ ನೋಡಿದ್ರು ಚೀನಾ ಐಟಮ್. ದೇವ್ರ ಫೋಟೋ ಚೀನಾದ್ದು, ನಾವು ಹಾರಾಡಿಸುವ ಪತಂಗ ಚೀನಾದ್ದು, ನಾವು ಉಪಯೋಗಿಸೋ ಆಟಿಕೆ ಚೀನಾದ್ದು, ಬಲೂನ್ ಚೀನಾದ್ದು, ಎಲ್ಲ ಚೀನಾದಿಂದ ಬರ್ತಿತ್ತು. ಇವತ್ತು ಯಾಕೆ ಚೀನಾದಿಂದ ಕಡಿಮೆ ಆಗೋಗಿದೆ ಎಲ್ಲ? ಯಾಕೆ ಕಡಿಮೆ ಆಗಿದೆ ಅಂತಂದ್ರೆ ಇರೋದು ಮನಮೋಹನ್ ಸಿಂಗ್ ಅಲ್ಲ, ನರೇಂದ್ರ ಮೋದಿ ಇರೋದು ಅಂತ. ಅಷ್ಟು ಸುಲಭಕ್ಕೆ ಯಾವುದನ್ನು ಬಿಟ್ಕೊಡಲ್ಲ ಅಂತ. ಅವ್ರು ಹೆಂಗ್ ಮಾಡಿದ್ರು ಗೊತ್ತೇನು? ಇವರು ಮುತ್ತಿನ ಹಾರ ಹಾಕಿದ್ರು, ನರೇಂದ್ರ ಮೋದಿ ಡೈಮಂಡ್ ನೆಕ್ಲೆಸ್ ಚೀನಾಕ್ ಹಾಕಿದ್ರು. ಇದು ನಾನು ಬಳಸಿರೋ ಪದ ಅಲ್ಲ, ರಕ್ಷಣಾ ಇಲಾಖೆಯಲ್ಲಿ ಬಳಸುವಂತ ಪದ ಇದು, ರಕ್ಷಣಾ ಪತ್ರಕರ್ತರು ಬಳಸುವಂತ ಪದ. ಡೈಮಂಡ್ ನೆಕ್ಲೆಸ್ ಹೆಂಗ್ ಹಾಕಿದ್ರು ಅಂತಂದ್ರೆ, ಪಾಕಿಸ್ತಾನದಲ್ಲಿ ಅವರು ಬಂದರು ಮಾಡ್ಕೊಂಡ್ರು, ನಾವು ಇರಾನ್ನಲ್ಲಿ ಬಂದರನ್ನ ಗಟ್ಟಿ ಮಾಡ್ಕೊಂಡ್ರು. ನರೇಂದ್ರ ಮೋದಿ ಒಮನ್ಗೆ ಹೋಗಿದ್ದಾಗ ಅಲ್ಲಿನ ದುಕ್ಮ ಬಂದರನ್ನ ನಮಗೆ ಕೊಡಿ ಅಂತ ಕೇಳ್ಕೊಂಡ್ರು. ನರೇಂದ್ರ ಮೋದಿ ಸೀಶೆಲ್ಸ್ ನಲ್ಲಿ, ನಾನು ರೌಂಡ್ ಆಗಿ ಹೇಳ್ತಾ ಹೋಗ್ತೀನಿ ನೋಡಿ, ಸೀಶೆಲ್ಸ್ ನಲ್ಲಿ ಒಂದು ಬಂದರನ್ನು ಮಾಡ್ಕೊಂಡ್ರು. ಆ ಕಡೆ ಸಬಂಗ್ ಇಂಡೋನೇಷ್ಯಾದಲ್ಲಿ ತಮಗೆ ಬೇಕಾಗಿರೋ ಪೋರ್ಟ್ ಡೆವಲಪ್ ಮಾಡಿದ್ರು. ಸಿಂಗಾಪುರ್ನಲ್ಲಿ ಚಂಗಿ ಪೋರ್ಟ್ ಅನ್ನು ತಗೊಂಡು ಇಲ್ಲಿ ನಾವು ಒಂದು ನೌಕೆ ನಿಲ್ಲಿಸ್ತೀವಿ ಅಂತ ಕೇಳ್ಕೊಂಡ್ರು. ಕೊನೆಗೆ ಎಲ್ಲಿವರೆಗೂ ವಿಯೆಟ್ನಾಂ, ಚೀನಾದ ಜೊತೆಲಿರುವಂತ ವಿಯೆಟ್ನಾಂ ಜೊತೆ ಸಂಬಂಧ ಗಟ್ಟಿ ಮಾಡ್ಕೊಂಡ್ರು. ಜಪಾನಿಗೂ ನರೇಂದ್ರ ಮೋದಿಗೂ ಘನಿಷ್ಠವಾಗಿರೋ ಸಂಬಂಧ. ಯಾಕೆಂದ್ರೆ ಜಪಾನ್ಗೂ ಚೀನಾಕ್ಕೂ ಆಗಲ್ಲ, ಒಂದ್ ಗುಡ್ಡಕ್ಕೋಸ್ಕರ ಇಬ್ರು ಕಿತ್ತಾಡ್ತಿದ್ದಾರೆ. ನರೇಂದ್ರ ಮೋದಿ ಹೇಳಿದ್ರು, ನಿಮ್ ಗುಡ್ಡದ ಮೇಲೆ ಯಾರಾದ್ರೂ ಕಣ್ಣು ಹಾಕಿದ್ರೆ ನಾವು ಜಪಾನಿನ ಪರವಾಗಿ. ಜಪಾನ್ ಹೇಳ್ತು, ಅರುಣಾಚಲ್ ಪ್ರದೇಶಕ್ಕೆ ಚೀನಾ ಏನಾದ್ರೂ ತಂಟೆ ಮಾಡಿದ್ರೆ ನಾವು ಭಾರತದ ಪರವಾಗಿ ಅಂತ. ಹೆಂಗಿದೆ ನೋಡಿ ಅಡ್ಜಸ್ಟ್ಮೆಂಟು. ನರೇಂದ್ರ ಮೋದಿ ಮಂಗೋಲಿಯಾಕ್ ಹೋದ್ರು, ಅಲ್ಲಿ ತಮ್ಮ ಒಪ್ಪಂದಗಳನ್ನ ಮಾಡ್ಕೊಂಡು ಚೀನಾ ಪಕ್ಕದಲ್ಲೇ ನಮ್ ನೆಲೆ ಇರಿಸ್ಕೊಳ್ತೀವಿ ಅಂತ ಹೇಳಿದ ನಂತರ ನರೇಂದ್ರ ಮೋದಿ ಹೇಳಿದ್ರು, ನೀನ್ ಒಬ್ಬನೇ ಅಲ್ಲಪ್ಪ ಮುತ್ತಿನಾರ ಹಾಕೋದು, ಡೈಮಂಡ್ ನೆಕ್ಲೆಸ್ ನನಗೂ ಹಾಕ್ಲಿಕ್ಕೆ ಬರುತ್ತೆ, ಮಿಸ್ ಕಾರ್ಡ್ ನೋಡು ಉಳಿದಿದ್ ನಾನು ತೋರಿಸ್ತೀನಿ ಅಂತ ಹಿಂಗ್ ಹೇಳಿದ ನಂತರ ಚೈನಾದ ತಂಟೆ ಈ ಕಾರಣಕ್ಕೆ ಕಡಿಮೆ ಆಗಿದೆ.